ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹೇಮ ಶರು ಹತ್ರ ನಾನೀಗ ನನ್ನ ವಿಷಯದ ಬಗ್ಗೆ ಮಾತಾಡಬೇಕು, ಅದೇ ಮುಖ್ಯ ಅಂತಾಳೆ. ಕಿರ್ಚಬೇಡ, ಏನು ಹೇಳು ಅಂತಾಳೆ ಶರು. ಸುದರ್ಶನ್ಗೆ ಬೇರೆ ಹುಡುಗಿ ಜೊತೆ ಅಫೇರ್ ಇದೆ, ಈ ವಿಷಯ ನಿನ್ಗೆ ಗೊತ್ತಿತ್ತಾ ಅಂತಾಳೆ ಹೇಮ. ಸಿಸ್, ಏನು ಹೇಳ್ತಿದ್ಯಾ, ಬಾವಂಗೆ ಅಫೇರಾ ಅಂತಾಳೆ ನೇತ್ರ. ಹೇಳಕ್ಕ, ಸುದರ್ಶನ್ ನಿನ್ನ ಮಾತು ಮೀರಲ್ಲ, ನೀನು ಹೇಳಿರೋ ಕೆಲಸನ ತಲೆ ಬಗ್ಗಿಸಿ ಮಾಡ್ತಾರೆ. ಸುದರ್ಶನ್ಗೆ ಅಫೇರ್ ಇರೋದು ನಿನಗೆ ಗೊತ್ತಿತ್ತಾ ಅಂತಾಳೆ ಹೇಮ. ಅಫೇರ್ ಇದೆ ಅಂತ ಗೊತ್ತಿರಲಿಲ್ಲ, ಆದರೆ ಅಫೇರ್ ಮಾಡ್ಕೊಂಡಿದ್ರೆ ಅದಕ್ಕೆ ಏನು ಕಾರಣ ಅಂತ ಗೊತ್ತಿದೆ ಅಂತಾಳೆ ಶರು. ಏನು ಕಾರಣ ಅಂತಾಳೆ ಹೇಮ. ಹೆಂಡತಿ ಥರ ನೀನು ಅವನ ಜೊತೆ ವರ್ತಿಸಿದ್ದಿದ್ರೆ, ಬುದ್ಧಿವಂತಿಕೆಯಿಂದ ನಿನ್ನ ಸಂಸಾರ ಹ್ಯಾಂಡಲ್ ಮಾಡ್ತಿದ್ದಿದ್ರೆ ಸುದರ್ಶನ್ ನಿನಗೆ ಅಂಟ್ಕೊಂಡೇ ಇರ್ತಿದ್ನೇನೋ. ಆದರೆ ನೀನು ಅದನ್ನು ಮಾಡ್ತಿಲ್ಲ. ಬಿಸ್ನೆಸ್ ವಿಚಾರದಲ್ಲಿ ನೀನು ಝೀರೋ, ಫ್ಯೂಚರ್ ಬಗ್ಗೆ ಅಂತೂ ನಿನಗೆ ಪ್ಲ್ಯಾನಿಂಗ್ ಇಲ್ಲ. ಅವರಿಗೆ ಖುಷಿಯಾಗೋ ಹಾಗೆ ನೀನು ನಡ್ಕೊಂಡಿದ್ದನ್ನು ನಾನು ನೋಡೇ ಇಲ್ಲ. ಮಾತು ಮಾತಿಗೆ ಜಗಳ ತೆಗಿತೀಯ, ಯಾರಿಗೆ ತಾನೇ ಈ ಥರ ಅಟ್ಮಾಸ್ಫಿಯರ್ ಇಲ್ಲಿ ಇರೋಕೆ ಇಷ್ಟ ಆಗುತ್ತೆ ಅಂತಾಳೆ ಶರು. ತಂಗಿ ಜೀವನದಲ್ಲಿ ಹೀಗೆಲ್ಲ ಆಗ್ತಿದ್ರು ಬಾಯಿ ಮುಚ್ಕೊಂಡು ಕೂತಿದ್ಯಾ ಅಕ್ಕ, ನೀನು ಯಾರಿಗೂ ಆಗ್ತಿಲ್ಲ ಅಂತ ಗೊತ್ತಿತ್ತು, ನಿನಗೆ ನೀನು ಆಗ್ತೀಯೋ ಇಲ್ವೋ ಗೊತ್ತಿಲ್ಲ, ನಿನ್ನ ಹತ್ರ ಹೆಲ್ಪ್ ಕೇಳೋಕೆ ಬಂದನಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಹೋಗ್ತಾಳೆ ಹೇಮಾ. ದಿ, ನಾವು ಹೇಮ ಸಿಸ್ಗೆ ಹೆಲ್ಪ್ ಮಾಡಬೇಕಲ್ವಾ ಅಂತಾಳೆ ನೇತ್ರ. ನೇತ್ರ, ಗಂಡ ಹೆಂಡತಿ ವಿಷಯದಲ್ಲಿ ನಾವು ಇಂಟರ್ಫಿಯರ್ ಆಗಲೇಬಾರ್ದು, ಸರಿಪಡಿಸ್ಕೊಳ್ಳೋ ಯೋಗ್ಯತೆ ಇದ್ದರೆ ಸರಿಪಡಿಸ್ಕೊಳ್ತಾಳೆ, ಇಲ್ಲದೇ ಇದ್ದರೆ ಅವಳ ಹಣೆ ಬರ ಅಂತಾಳೆ ಶರು. ಈಚೆ ದೃಷ್ಟಿ ಮನೆಗೆ ಬಂದು ಬೇಜಾರಿಂದ ನಿಂತ್ಕೋತಾಳೆ. ರಾಜ ಅಳ್ತಾ ಕೂತಿರ್ತಾನೆ. ಅಪ್ಪನೂ ಬೇಜಾರಿಂದ ಕೂತ್ಕೊಂಡು, ರಾಜ ಏನೋ ಮಾಡಿದೆ ನೀನು, ಯಾಕೆ ಬೇಕಿತ್ತು ದುಡ್ಡು, ನೀನು ಯಾವತ್ತೂ ಹೀಗೆ ಮಾಡಿರಲಿಲ್ಲ, ಒಳ್ಳೆ ಮನೇಲಿ ನಮಗೆ ನೆಲೆ ಸಿಕ್ಕಿತ್ತು, ಇಲ್ಲಿಂದನೂ ಹೊರಡೋ ಸಮಯ ಬಂದುಬಿಡ್ತಲ್ಲ, ಈಗೇನು ಮಾಡೋದು ನಾವು, ಅಮ್ಮ ಬಂದು ಕೇಳಿದರೆ ಏನೋ ಉತ್ತರ ಕೊಡೋದು ಅಂತಾರೆ ಅಪ್ಪ. ಕಾರಣ ಏನು ಅಂತ ಕೇಳಪ್ಪ ಅಂತಾನೆ ರಾಜ. ಕಾರಣ ಏನಾದರೂ ಆಗಿರಲಿ, ದುಡ್ಡು ತಗೊಂಡೆ ತಾನೆ, ಅದು ತಪ್ಪಲ್ವಾ ಅಂತಾರೆ ಅಪ್ಪ. ದೃಷ್ಟಿ ಬಟ್ಟೆ ಬ್ಯಾಗ್ನೆಲ್ಲ ತಗೊಂಡು ಬರ್ತಾಳೆ. ಅಕ್ಕ ಬೇಡಕ್ಕ, ದತ್ತ ಬಾಯಿ ಹತ್ರ ಮಾತಾಡೋಣ, ನಾನು ಕಳ್ತನ ಮಾಡಿಲ್ಲ ಅಕ್ಕ ಅಂತಾನೆ ರಾಜ. ನೀನು ಕಳ್ತನ ಮಾಡ್ತೀಯ ಅಂತ ನಾನು ನಂಬಲ್ಲ ಅಂತಾಳೆ ದೃಷ್ಟಿ. ಅಕ್ಕ ಅಂತ ಅವಳನ್ನು ತಪ್ಕೋತಾನೆ ರಾಜ. ಆದರೂ ದುಡ್ಡು ತಗೊಂಡಿದ್ದು ತಪ್ಪಲ್ವ ದೃಷ್ಟಿ ಅಂತಾರೆ ಅಪ್ಪ. ನನಗೋಸ್ಕರ ನಾನು ದುಡ್ಡು ತಗೊಂಡಿಲ್ಲ, ತಪ್ಪು ಮಾಡಿದರೆ ನನಗೆ ಮಾತ್ರ ಶಿಕ್ಷೆ ಕೊಡಲಿ, ನಾನು ಮಾತಾಡ್ತೀನಿ ಅವ್ರ ಹತ್ರ, ಅಕ್ಕ ಬಾ ಅಂತಾನೆ ರಾಜ. ರಾಜ ಸಮಾಧಾನ ಮಾಡ್ಕೋ, ನಾವು ಏನೇ ಕಾರಣ ಕೊಟ್ಟರೂ ಸಮರ್ಥನೆ ಮಾಡ್ಕೊಳ್ಳೋಕೆ ಆಗಲ್ಲ ಕಣೋ. ಸಾಹುಕಾರರಿಗೆ ಅವರ ಅಕ್ಕನ ಮೇಲೆ ವಿಪರೀತ ನಂಬಿಕೆ. ಆ ವಿಡಿಯೋ ನೋಡಿದರೆ ಎಲ್ಲರೂ ಹಾಗೆ ಸಾಹುಕಾರರು ನಂಬ್ತಾರೆ. ನೀನು ಕಾರಣ ಕೊಟ್ಟರು ನೀನು ಹೇಳದೆ ದುಡ್ಡು ತಗೊಂಡೆ ಅನ್ನೋದು ಮುಖ್ಯ ಆಗುತ್ತೆ ಹೊರತು ನಿನ್ನ ಉದ್ದೇಶ ಮುಖ್ಯ ಆಗಲ್ಲ. ನಮಗೆ ಈ ಮನೆಯಲ್ಲಿ ಇಷ್ಟೇ ಋಣ ಇತ್ತು ಅನಿಸುತ್ತೆ, ನಾವಿಲ್ಲಿಂದ ಹೊರಡೋಣ, ನನಗೆ ನಿನ್ನ ಮೇಲೆ ಯಾವ ಬೇಜಾರೂ ಇಲ್ಲ ಕಣೋ ಅಂತಾಳೆ ದೃಷ್ಟಿ. ರಾಜ ಅವಳನ್ನು ತಪ್ಕೊಂಡು ಅಳ್ತಾನೆ, ದೃಷ್ಟಿನೂ ಅಳ್ತಾಳೆ. ಆಗ ಅಪ್ಪ ಬಂದು ಇಬ್ಬರನ್ನೂ ತಪ್ಕೊಂಡು ಅವರು ಅಳ್ತಾರೆ. ಈಚೆ ದತ್ತ ಸೈಲೆಂಟ್ ಹತ್ರ ಇವತ್ತು ಹೋಗಿದ್ವಲ್ಲ ಅದನ್ನು ಫಾಲೋ ಮಾಡು ಅಂತಾನೆ. ಆಗ ಇಂಪನ ಜ್ಯೂಸ್ ತೊಗೊಂಡು ಬರ್ತಾಳೆ. ದತ್ತಂಗೆ ಜ್ಯೂಸ್ ಕೊಟ್ಟು ಸೈಲೆಂಟ್ ಅವರೇ ನಿಮಗೂ ತರ್ತೀನಿ ಅಂತ ಹೋಗ್ತಾಳೆ.
ಇಂಪನ ಅಮ್ಮೋರು ಬಂದಮೇಲೆ ದತ್ತಬಾಯಿ ನೀವು ತುಂಬ ಬದಲಾಗಿದ್ದೀರಾ, ಟೀ ಕುಡುವ ಟೈಮಲ್ಲಿ ಜ್ಯೂಸ್ ಕುಡಿತಿದ್ದೀರಾ ಅಂತಾನೆ ಸೈಲೆಂಟ್. ಆಗ ದೃಷ್ಟಿ ಜೊತೆ ಮಾತಾಡಿದ್ದನ್ನೆಲ್ಲ ನೆನಪು ಮಾಡಿಕೊಂಡು ಜ್ಯೂಸ್ ಕುಡಿತಾನೆ ದತ್ತ. ಸೈಲೆಂಟ್ ಕೂತ್ಕೊ ಅಂತಾನೆ. ಸೈಲೆಂಟ್ ಕೂತ್ಕೋತಾನೆ. ಇವತ್ತು ನಾನು ಗನ್ ಬಳಸದೆ ಆ ಬಿಸ್ನೆಸ್ ಮ್ಯಾನ್ನ ಇಲ್ಲಿಂದ ಜಾಗ ಖಾಲಿ ಮಾಡಿಸೋಕೆ ಕಾರಣ ಇಂಪನ ಅಂತ ಹೇಳಿದೆ ಅಲ್ವಾ? ನನ್ನ ಬದಲಾವಣೆಗೆ ಕಾರಣ ಇಂಪನ ಅಲ್ಲ, ನನ್ನ ಸ್ನೇಹಿತೆ ಅಂತಾನೆ ದತ್ತ. ಯಾರು ದತ್ತ ಬಾಯ್ ಅಂತಾನೆ ಸೈಲೆಂಟ್. ದೃಷ್ಟಿ ಅಂತಾನೆ ದತ್ತ. ಆಗ ಜ್ಯೂಸ್ ತಗೊಂಡು ಬರ್ತಿದ್ದ ಇಂಪನ ಅದನ್ನು ಕೇಳಿಸ್ಕೊತಾಳೆ. ದೃಷ್ಟಿ ನಿಮ್ಮ ಸ್ನೇಹಿತೆನಾ ಅಂತಾನೆ ಸೈಲೆಂಟ್. ಹೌದು ಸೈಲೆಂಟ್, ಎಲ್ಲ ಕಡೆ ಹೆದರಿಕೆ ಬೆದರಿಕೆ ರೌಡಿಸಮ್ ಗನ್ನು ಅವಶ್ಯಕತೆ ಇಲ್ಲ. ಕೆಲವೊಂದು ಸಲ ನಮ್ಮ ಪ್ರೀತಿ ಮಾತೆ ಕೆಲಸ ಮಾಡುತ್ತೆ. ಹಾಗಂತ ನನಗೆ ಹೇಳ್ಕೊಟ್ಟಿದ್ದೆ ದೃಷ್ಟಿ. ಅವಳು ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾಳೆ, ಉಗ್ರಿಂದ ಹೋಗೋದಕ್ಕೆ ಕೊಡ್ಲಿ ತಗೋಬಾರ್ದು ಅಂತ ಅಂತಾನೆ ದತ್ತ. ಪಾಯಿಂಟು ದತ್ತ ಬಾಯ್, ದೃಷ್ಟಿ ಜೊತೆ ಇದ್ದು ನಿಮ್ಮ ಯೋಚನೆ ನಿಮ್ಮ ಮಾತು ಎಲ್ಲನೂ ದೃಷ್ಟಿ ಥರನೇ ಸಾಫ್ಟಾಗಿದೆ ಅಲ್ವಾ ಅಂತಾನೆ ಸೈಲೆಂಟ್. ಇದನ್ನೆಲ್ಲ ಕೇಳಿಸ್ಕೊಂಡ ಇಂಪನ ಜ್ಯೂಸ್ ತಗೊಂಡು ವಾಪಸ್ ಅಲ್ಲಿಂದ ಹೋಗ್ತಾಳೆ. ಆಗ ಬಬ್ಲು ಅಳ್ತಾ ಬಂದು ದತ್ತನ ತಬ್ಕೋತಾನೆ. ಯಾಕೋ ಬಬ್ಲು, ಏನಾಯಿತು, ಯಾಕೆ ಅಳ್ತಿದ್ಯಾ ಅಂತಾನೆ ದತ್ತ. ನಡೆದಿರೋದನ್ನೆಲ್ಲ ಬಬ್ಲು ಹೇಳ್ತಾನೆ. ಶರು ಗಂಡ ಹೌದು ಅಂತ ತಲೆ ಅಲ್ಲಾಡಿಸ್ತಾರೆ. ಈಚೆ ಬಜರಂಗಿ ಹತ್ರ ನೇತ್ರ ಕರೀತಾಳೆ. ಹೇಳಿ ಮೇಡಮ್ ಏನು ಅಂತಾನೆ ಬಜರಂಗಿ. ಇದೇನು ಹೊಸದಾಗಿ ಮೇಡಮ್ ಅಂತ ಅಂತಾಳೆ ನೇತ್ರ. ನಿಮ್ಮ ಹೊಸ ಗುಣಗಳನ್ನು ನೋಡಿದ ಮೇಲೆ ನನಗೂ ಕೆಲವು ಹೊಸದನ್ನು ಕಲಿಬೇಕು ಅನ್ನಿಸ್ತು ಮೇಡಮ್, ಅದಕ್ಕೆ ಕಲ್ತಿದ್ದು. ಹೇಳಿ ಏನು ವಿಷಯ ಅಂತಾನೆ ಬಜರಂಗಿ. ನಾನು ಡ್ರೈವಿಂಗ್ ಕ್ಲಾಸ್ಗೆ ಸೇರ್ಕೊಂಡಿದ್ದೀನಿ, ಇದು ಡ್ರೈವಿಂಗ್ ಟೈಮ್ ಕಾರ್ಡ್ ಅಂತ ಕೊಡ್ತಾಳೆ ನೇತ್ರ. ಅದನ್ನು ನೋಡಿ ತುಂಬ ಒಳ್ಳೆಯದು, ನನ್ನ ಭಾರ ಕಡಿಮೆ ಮಾಡಿದ್ರಿ, ತುಂಬ thanks ಅಂತಾನೆ ಬಜರಂಗಿ. ಹೋ, ನಾನು ನಿನಗೆ ಭಾರ ಆಗಿಬಿಟ್ನಾ ಅಂತಾಳೆ ನೇತ್ರ. ಮೇಡಮ್ ನನಗೆ ವಾದ ಮಾಡೋಕೆ ಇಷ್ಟ ಇಲ್ಲ ಅಂತಾನೆ ಬಜರಂಗಿ. ನಾನು ಡ್ರೈವಿಂಗ್ ಕ್ಲಾಸ್ ಯಾಕೆ ಸೇರಿಕೊಂಡೆ ಅಂತ ಕೇಳಲ್ವ ನೀನು ಅಂತಾಳೆ ನೇತ್ರ. ಅದರ ಅವಶ್ಯಕತೆ ಇಲ್ಲ ಅನಿಸುತ್ತೆ. ದೃಷ್ಟಿ ವಿಚಾರದಲ್ಲಿ ನೀವು ಮಾಡಿದ್ದು ತಪ್ಪು, ಅದಕ್ಕೆ ನಾನು ನಿಮ್ಮ ಮೇಲೆ ರೇಗಿದ್ದೆ, ಸರಿಯಾಗೇ ಇದೆ. ಅದಕ್ಕೆ ಈ ಮ್ಯಾನೇಜರ್ ಹತ್ರ ನಾನೇನು ಡ್ರೈವಿಂಗ್ ಕಲಿಯೋದು, ಬಳ್ಳಾರಿನಲ್ಲಿ ನೂರಾರು ಡ್ರೈವಿಂಗ್ ಕ್ಲಾಸಸ್ ಇದೆ, ಅಲ್ಲಿ ಕಲ್ತ್ಕೊಂಡ್ರಾಯಿತು ಅಂತ ಸೇರಿರ್ತೀರ, ಕರೆಕ್ಟಾ ಅಂತಾನೆ ಬಜರಂಗಿ. ಬಜರಂಗಿ, ನೀನು ಯಾವಾಗ ಇಷ್ಟು ಹರ್ಟ್ ಮಾಡೋದನ್ನು ಕಲಿತೆ? ನಾನು ಯಾರ ಮೇಲೆ ಡಿಪೆಂಡ್ ಆಗಲ್ಲ, ನಾನು ನಿಮ್ಮ ಹೆಲ್ಪ್ ಇಲ್ಲದೆ ಡ್ರೈವಿಂಗ್ ಕಲಿತು ಸಾಧಿಸಿ ತೋರಿಸ್ಬೇಕು ಅಂತ ಅಂತಾಳೆ ನೇತ್ರ. ದತ್ತನ ವಿಚಾರದಲ್ಲಿ ದೃಷ್ಟಿ ವಿಚಾರದಲ್ಲಿ ನೀವು ಮಾಡಿದ್ದು ಸರಿಯಿಲ್ಲ, ಅದಕ್ಕೆ ನನಗೆ ನಿಮ್ಮ ಹತ್ರ ಮಾತಾಡೋಕ್ಕೂ ಇಷ್ಟ ಇಲ್ಲ ಅಂತ ಬಜರಂಗಿ ಅಲ್ಲಿಂದ ಹೋಗ್ತಾನೆ. ಈಚೆ ದೃಷ್ಟಿ ಮನೆಯಿಂದ ಹೊರಗೆ ಬಂದು ಮನೆಗೆ ಬೀಗ ಹಾಕಿ ಬಟ್ಟೆ ಗಂಟನ್ನು ಹಿಡ್ಕೊಂಡು ಹಳೆಯದನ್ನೆಲ್ಲ ನೆನ್ಪು ಮಾಡಿಕೊಂಡು ಅಳ್ತಾ ಅಲ್ಲಿಂದ ಹೊರಡ್ತಾಳೆ. ಪುಟ್ಟಿ, ಮನುಷ್ಯ ಎಷ್ಟು ಉಸಿರಾಡಬೇಕು ಅಂತ ಉಸಿರುಗಳ ಲೆಕ್ಕ ಬರೆದಿಡ್ತಾನಂತೆ ಭಗವಂತ. ಅಂದಮೇಲೆ ಎಲ್ಲೆಲ್ಲಿ ಎಷ್ಟೆಷ್ಟು ಋಣ ಇರುತ್ತಂತ ಬರೆದಿಡಲ್ವಾ? ಇವತ್ತು ಈ ಮನೆ ಋಣ ಮುಗ್ದೋಯ್ತು, ಬಾ ಹೋಗೋಣ ಅಂತಾರ ಅಪ್ಪ. ಎಲ್ಲ ನನ್ನಿಂದೇ ಆಗಿದ್ದು ಅಪ್ಪ, ಅಕ್ಕ ನನ್ನ ಕ್ಷಮಿಸ್ಬಿಡಿ ಅಂತಾನೆ ರಾಜ. ಹೊರಡೋಣವಾ ಅಂತಾಳೆ ದೃಷ್ಟಿ. ಆಗ ಬ್ಯಾಗ್ನೆಲ್ಲ ತಗೊಂಡು ಹೊರಡ್ತಾರೆ. ಅಲ್ಲಿಗೆ ಸೈಲೆಂಟ್ ಬರ್ತಾನೆ. ಅವರನ್ನೇ ನೋಡ್ತಾ ರಾಜ, ದೃಷ್ಟಿ ಮನೆ ಬಿಟ್ಟು ಹೋಗ್ತಿದ್ದೀರಾ ಅಂತಾನೆ. ಸೈಲೆಂಟ್ನ ಗಟ್ಟಿಯಾಗಿ ತಪ್ಕೊಂಡು ರಾಜ ಅಳ್ತಾನೆ. ಸೈಲೆಂಟ್ ಅಣ್ಣ, ಇವತ್ತಿಗೆ ನಮಗೆ ಈ ಮನೆ ಋಣ ತೀರ್ತು, ನಾವು ಮನೆ ಬಿಟ್ಟು ಹೋಗ್ತೀವಿ ಅಂತಾನೆ ರಾಜ. ನೀವು ಮನೆ ಬಿಟ್ಟು ಹೋಗಬೇಕೋ ಬೇಡವೋ ಅಂತ ಡಿಸೈಡ್ ಮಾಡಬೇಕಾಗಿರೋದು ಆ ಹುಲಿ ಅಂತಾನೆ ಸೈಲೆಂಟ್. ಆಗ ದತ್ತ, ಶರು ಗಂಡನ ಜೊತೆ ಅಲ್ಲಿಗೆ ಬರ್ತಾನೆ. ದತ್ತ ಬಾಯಿ ಅಂತಾನೆ ರಾಜ. ದತ್ತ ಅವರನ್ನೇ ನೋಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.